ದೊಡ್ಡಬಳ್ಳಾಪುರದ ಮಹಾ ಜನತೆಗೆ ಗಣರಾಜ್ಯೋತ್ಸವದ ಶುಭಾಶಯಗಳು. ಗಣರಾಜ್ಯೋತ್ಸವ ಪ್ರತಿ ವರ್ಷದ ಜನವರಿ 26ರಂದು ಆಚರಿಸಲಾಗುವ ದಿನಾಚರಣೆ. ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದು ಭಾರತವು ಗಣರಾಜ್ಯವಾದದ್ದು ಜನವರಿ 26, 1950ರಂದು. ಇದರ ಪ್ರಯುಕ್ತ ಈ ದಿನವನ್ನು ಗಣರಾಜ್ಯೋತ್ಸವವಾಗಿ ಆಚರಿಸಲಾಗುತ್ತೆ. ಭಾರತವು ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯವಾದ ನಂತರ ಆಗಸ್ಟ್ 29ರಂದು ಡಾಕ್ಟರ್ BR Ambedkar ಅವರ ನೇತೃತ್ವದಲ್ಲಿ ಕರಡು ಸಮಿತಿಯನ್ನು ನೇಮಿಸಲಾಯಿತು. ಈ ಸಮಿತಿಯು ಸಂವಿಧಾನದ ಕರಡನ್ನು ಸಿದ್ಧಪಡಿಸಿ ನವೆಂಬರ್ 4, 1947ರಂದು ವಿಧಾನಸಭೆಯಲ್ಲಿ ಮಂಡಿಸಿತು. ಇದನ್ನು ನವೆಂಬರ್ 26, 1949ರಂದು ಅಂಗೀಕರಿಸಲಾಯಿತು ಮತ್ತು ಅನೇಕ ಪರಿಷ್ಕರಣೆಗಳು, ತಿದ್ದುಪಡಿಗಳ ನಂತರ ಭಾರತದ ಸಂವಿಧಾನವು ಜನವರಿ 26, 1950ರಂದು ಜಾರಿಗೆ ಬಂದಿತು. ಇಂತಹ ಗಣರಾಜ್ಯೋತ್ಸವವನ್ನು ನಮ್ಮ ದೊಡ್ಡಬಳ್ಳಾಪುರದಲ್ಲಿಂದು ಅದ್ಧೂರಿಯಾಗಿ ಆಚರಿಸಲಾಯಿತು. ಬನ್ನಿ, ಅದರ ಕೆಲವು ಸನ್ನಿವೇಶಗಳನ್ನು ನೋಡುತ್ತಾ ಸಾಗೋಣ.
ದೊಡ್ಡಬಳ್ಳಾಪುರ ತಾಲೂಕಿನ ಸಮಸ್ತ ನಾಗರಿಕರಿಗೆ, ವಿಶೇಷವಾಗಿ ಇವತ್ತಿಲ್ಲಿ ಈ ಒಂದು ಗಣರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪುಟಾಣಿ ಮಕ್ಕಳಿಗೆ ಗಣರಾಜ್ಯೋತ್ಸವ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳನ್ನ ತಾಲೂಕಿನ ಶಾಸಕನಾಗಿ ತಮ್ಮೆಲ್ಲರಿಗೂ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ಕೋರ್ತಾ, ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣವನ್ನ ನೆರವೇರಿಸಿರುವಂತಹ AC madam ಆಗಿರುವಂತಹ ದುರ್ಗಶ್ರೀರವರು, ನಮ್ಮ ನಗರಸಭೆಯ ಅಧ್ಯಕ್ಷರು ಆಗಿರುವಂತಹ ಸುಮಿತ್ರಾ ಆನಂದ್ ರವರು, ಉಪಾಧ್ಯಕ್ಷರಾಗಿರುವಂತಹ ಮಲ್ಲೇಶ್ ರವರು, ನಗರಸಭೆಯ ಗೌರವಾನ್ವಿತ ಸದಸ್ಯರುಗಳು, ನಮ್ಮ ತಹಸೀಲ್ದಾರ್ ಆಗಿರುವಂತಹ ವಿಭಾ ಮೇಡಮ್ ಅವರು, EO ಆಗಿರುವಂತಹ ಮುನ್ರಾಜುರವರು, ಪೌರಾಯುಕ್ತರಾಗಿರುವಂತಹ ಕಾರ್ತಿಕೇಶ್ವರ್ ಅವರು, DO ಆಗಿರುವಂತಹ ಸೈಯದ್ ಸರ್ ಅವರು ಮತ್ತು DYSP ಅವರಿಲ್ಲ ಇನ್ಸ್ಪೆಕ್ಟರ್ ಅಮರೇಶ್ ಅವರು ಹಾಗೂ ವೇದಿಕೆ ಮೇಲಿರುವಂತಹ ಎಲ್ಲ ಸಂಘಟನೆಗಳ ಪ್ರಮುಖರು, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳು, ಎಲ್ಲ ಪಂಚಾಯತಿ ಅಧ್ಯಕ್ಷರುಗಳು, ಪಂಚಾಯತಿಯ ಸದಸ್ಯರುಗಳು, ಮಕ್ಕಳು ಎರಡೇ ಎರಡು ನಿಮಿಷ ಎಲ್ಲ ಮಕ್ಕಳು ಕೇಳ್ಬಿಟ್ರೆ 2 ನಿಮಿಷದಲ್ಲಿ ಈ ಒಂದು ಗಣರಾಜ್ಯೋತ್ಸವದ ಒಂದು ಸಣ್ಣ ಭಾಷಣವನ್ನ ಮಾಡಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಮುಖ್ಯವಾಗಿ ಗಣರಾಜ್ಯೋತ್ಸವವನ್ನ ನಾವು ಆಚರಿಸುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಗೆ ಕೊಟ್ಟಿರುವಂತಹ ಸಂವಿಧಾನವನ್ನ ಕೊಟ್ಟಿರುವಂತಹ ದಿನಾಚರಣೆ. ಅದನ್ನ ಈ ಅದ್ಭುತವಾದಂತಹ ದೇಶ ಭಾರತ ದೇಶ ಅದನ್ನ ಒಪ್ಪಿ ಇವತ್ತಿಗೆ 76 ವರ್ಷಗಳು 76ನೇ ಗಣರಾಜ್ಯೋತ್ಸವನ ಇವತ್ತು ಆಚರಿಸ್ತಾ ಇರುವಂತದ್ದು. ಈ ಒಂದು ಸಂವಿಧಾನ ನಮ್ಗೆ ಏನ್ ಹೇಳುತ್ತೆ, ಸಂವಿಧಾನ ಅಂದ್ರೆ ಏನು ಅಂತ ಎಲ್ಲರಿಗಿಂತ ಹೆಚ್ಚಾಗಿ ಇವತ್ತು ತಿಳ್ಕೊಬೇಕಾಗಿರುವಂತವ್ರು ತಾವೆಲ್ಲ ವಿದ್ಯಾರ್ಥಿಗಳು, ವಿಶೇಷವಾಗಿ ಶಾಲೆಗಳಲ್ಲಿ ಓದ್ತಾ ಇರುವಂತಹ ಮಕ್ಕಳು. ಸಂವಿಧಾನ ಅಂದ್ರೆ ಏನು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಕೊಡುಗೆ ಈ ದೇಶಕ್ಕೆ ಏನಿದೆ ಅಂತ ಮಕ್ಕಳು ತಾವು ತಿಳ್ಕೊಬೇಕು. ಇವತ್ತು ದೇಶದ ದೊಡ್ಡಣ್ಣ ಅಂತ ಕರೆಸ್ಕೊಳ್ಳುವಂತ ಅಮೆರಿಕ ದೇಶ, ಅಮೆರಿಕದಲ್ಲಿ ಒಬ್ಬ ರಾಷ್ಟ್ರಪತಿಯಿಂದ ಇನ್ನೊಬ್ಬ ರಾಷ್ಟ್ರಪತಿಗೆ ಅಧಿಕಾರ ಹಸ್ತಾಂತರ ಆಗ್ಬೇಕಾದ್ರೆ ಕೋರ್ಟಿನ ಕೇಸಾಗಿ ಸ್ಟೇ ಆಗಿ ಅದನ್ನ ಎಷ್ಟೋ ತಿಂಗಳು ಇತ್ಯರ್ಥ ಮಾಡಬೇಕಾಗಿ ಆಯ್ತು. ಇವತ್ತು ನಾವು ಇಷ್ಟು ಜನ ಪ್ರಧಾನಮಂತ್ರಿಗಳನ್ನ ನೋಡಿದೀವಿ. ಇವತ್ತು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದ ಸಂವಿಧಾನವನ್ನ ಕಾಪಾಡೋ ನಿಟ್ಟಿನಲ್ಲಿ, ಈ ದೇಶದ ಅಖಂಡತೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಈ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ.
ದೇಶಭಕ್ತಿಯನ್ನ ತನ್ನ ಪದಕವಾಯಿತಿನ ಮೂಲಕ ತೋರಿಸುವುದರ ಮೂಲಕ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಯಾವುದೇ ಇಬ್ಬರು ಪ್ರಧಾನಮಂತ್ರಿಗಳು ಅಧಿಕಾರ ಹಸ್ತಾಂತರ ಆಗ್ಬೋದು, ಯಾವುದೇ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳ ಅಧಿಕಾರ ಹಸ್ತಾಂತರ ಆಗ್ಬೋದು, ಎಲ್ಲೂ ಒಂದು ದಿನ ತಡ ಆಗದೆ ಇವತ್ತು ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ನಮ್ಮ ಸಂವಿಧಾನ.
ಈ ತಂಡವನ್ನು ಹಿಂಬಾಲಿಸಿ ಬರುತ್ತಿರುವ ಮತ್ತೊಂದು ತಂಡ ಕಾಮಾದೇವಿ ಪ್ರೌಢಶಾಲೆಯ ಬಾಲಕರ ತಂಡ. ಈ ತಂಡದ ನಾಯಕ ನೂತನ್ ತುಂಬಾ ವಿಶೇಷವಾದ ಸಮವಸ್ತ್ರದೊಂದಿಗೆ ಅತಿಥಿ ಮಹಾಶಯರಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಆಕರ್ಷಣೀಯ ಪದಕವಾಯಿತನ್ನ ಮಾಡುತ್ತಾ ಮುಂದೆ ಸಾಗುತ್ತಿದ್ದಾರೆ.
ಮಕ್ಕಳು ಮುಖ್ಯವಾಗಿ ಆಡಳಿತ ವಿಚಾರದಲ್ಲಿ ಬಿಟ್ಟು, ಚುನಾವಣಾ ವಿಚಾರದಲ್ಲಿ ಬಿಟ್ಟು ಮಕ್ಕಳಿಗೆ ವಿಶೇಷವಾಗಿ ಒಂದು ಅರ್ಥ ಮಾಡ್ಕೊಬೇಕು.
ಈ ತಂಡವನ್ನ ಹಿಂಬಾಲಿಸಿ ಬರುತ್ತಿರುವ ದೇಹವಾಲ ಮಹರ್ಷಿ ಇಂಗ್ಲಿಷ್ ಪ್ರೌಢಶಾಲೆಯ ಬಾಲಕಿಯರ ತಂಡ, ತಂಡದ ನಾಯಕಿ ಯಶಸ್ವಿನಿ ಅತ್ಯಂತ ಆಕರ್ಷಣೀಯವಾದ ಪದಕವಾಯಿತನ್ನು ಮಾಡುತ್ತಾ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಅಂಬೇಡ್ಕರ್ ಅವರು ಬದುಕಿದ್ದಾಗ, ಅವರು ಈ ಸಂವಿಧಾನವನ್ನ ಬರೆದಾಗ ಅವ್ರು ಸಾರಿರುವಂತದ್ದು ಏಕೈಕ ಸಂದೇಶ ಸಮಾನತೆ. ನಮ್ಮ ಇಡೀ ದೇಶ ಸಮಾನತೆಯಿಂದ ನಾವೆಲ್ಲರೂ ಒಂದು, ನಾವೆಲ್ಲರೂ ಸಮಾನರು.
ಈ ತಂಡವನ್ನು ಹಿಂಬಾಲಿಸಿ ಬರುತ್ತಿರುವ ಮತ್ತೊಂದು ತಂಡ ದೇವಲ ಮಹರ್ಷಿ ಇಂಗ್ಲಿಷ್ ಪ್ರೌಢಶಾಲೆಯ ಬಾಲಕರ ತಂಡ, ತಂಡದ ನಾಯಕ ರೋಹಿತ್ ಅತ್ಯಂತ ಆಕರ್ಷಣೀಯವಾದ ಪದಕವಾಯಿತನ್ನು ಮಾಡುತ್ತಾ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾನೆ.
ಹೆಣ್ಮಕ್ಳಾಗ್ಬೋದು, ಗಂಡ್ಮಕ್ಳಾಗ್ಬೋದು, ಯಾವುದೇ ಧರ್ಮದವರಾಗ್ಬೋದು, ಯಾವುದೇ ಜಾತಿಯವರಾಗ್ಬೋದು, ನಾವೆಲ್ಲ ಒಂದೇ ಅಂತ ಹೇಳಿ ಸಮಾನತೆಯನ್ನ ಸಾರಿದಂತಹ ಮಹಾತ್ಮ ಸನ್ಮಾನ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು.
ಈ ತಂಡವನ್ನು ಹಿಂಬಾಲಿಸಿ ಬರುತ್ತಿರುವ ಮತ್ತೊಂದು ತಂಡ ಕೇಂಬ್ರಿಡ್ಜ್ ಇಂಗ್ಲಿಷ್ ಪ್ರೌಢಶಾಲೆಯ ಬಾಲಕಿಯರ ತಂಡ, ತಂಡದ ನಾಯಕಿ ಆಯಿಷಾ ಮಸೂದ್ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗುತ್ತಿದ್ದಾರೆ.
ಇವತ್ತು ಅವ್ರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಾನು ನಿಮ್ ಮುಂದೆ ನಿಂತಿರುವಂತದ್ದು, ಅವ್ರು ಕೊಟ್ಟಿರುವಂತಹ ಸಂವಿಧಾನದ ಹಕ್ಕಿಂದ ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರು ನಿಮ್ ಮುಂದೆ ಕೂತಿರುವಂತದ್ದು. ಹಾಗಾಗಿ ಮಕ್ಕಳು ಈ ಒಂದು ಮಾತನ್ನ ಯಾವತ್ತೂ ಜ್ಞಾಪಕ ಇಟ್ಕೊಳ್ಳಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾರಿದಂತಹ ವಿಷಯ ಸಮಾನತೆ, ಮಾನವೀಯತೆ. ನಾವೆಲ್ಲರೂ ನಮ್ಮ ಜೀವನದಲ್ಲಿ ಸಮಾನತೆಯನ್ನ ಕಾಪಾಡಬೇಕು. ಎಲ್ಲರೂ ಒಂದು, ನಾವೆಲ್ಲರೂ ಕಾನೂನಿನ ಮುಂದೆ, ನಮ್ಮ ದೇಶದ ಮುಂದೆ ನಾವೆಲ್ಲರೂ ಒಂದೇ.
ನಾವೆಲ್ಲರೂ ಸಮಾನರೇ, ನಾವೆಲ್ಲರೂ ಮಾನವೀಯತೆಯನ್ನ ಅಳವಡಿಸ್ಕೊಂಡು ಮಾನವೀಯತೆಯನ್ನ ನಡ್ಕೊಬೇಕು. ಸಮಾಜಕ್ಕೆ ನಾವೇನಾದ್ರೂ ಕೊಡುಗೆಯನ್ನ ಕೊಡಬೇಕು. ಕೇವಲ ಸ್ವಾರ್ಥ ಮಾತ್ರ ಅಲ್ಲದೆ, ಇವತ್ತೇನು ಬರೀ ಸ್ವಾರ್ಥದಲ್ಲಿ ಈ ಸಮಾಜ ಮುಂದುವರಿತಾ ಇದೆ, ಸ್ವಾರ್ಥ ಮಾತ್ರ ಅಲ್ಲದೆ ನಾವು ಏನಾದ್ರೂ ಮಾಡ್ಬೇಕು ಈ ಸಮಾಜಕ್ಕೆ ಅನ್ನೋ ಮನೋಭಾವ ಮಕ್ಕಳಿಗೆ ಬಂದ್ರೆ ಖಂಡಿತವಾಗ್ಲೂ ಈ ದೇಶ ಇನ್ನೂ ಹೆಚ್ಚಿನ ಪ್ರಗತಿ ಹೊಂದುತ್ತೆ. ಹಾಗಾಗಿ ಎಲ್ಲರಿಗೂ ಈ ತಾಲೂಕಿನ ಆಡಳಿತದ ಪರವಾಗಿ, ವಿಶೇಷವಾಗಿ AC madam ಅವರು, ಈ ತಾಲೂಕಿನ ದಂಡಾಧಿಕಾರಿಗಳು ತಹಸೀಲ್ದಾರ್ ಅವರು, ಈ ತಾಲೂಕಿನ RDPR ಇಲಾಖೆಯ ಮುಖ್ಯಸ್ಥರು EO ಅವರು, ಈ ನಗರಸಭೆಯ ಮುಖ್ಯಸ್ಥರು ಪೌರಾಯುಕ್ತರು, ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಇನ್ಸ್ಪೆಕ್ಟರ್ ಅವರು, ಶಾಲಾ ಶಿಕ್ಷಣ ಇಲಾಖೆಯ ಮುಖ್ಯಸ್ಥರು BEO madam ಅವರು, ಇಷ್ಟು ಜನ ಈ ವೇದಿಕೆ ಮೇಲೆ ಕುಂತಿರುವಂತವರು ನಮ್ಮೆಲ್ಲರ ಧ್ಯೇಯ ಇರುವಂತದ್ದು ಸಮಾಜಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ತಾಲೂಕಿನ ಜನತೆಗೆ ಉತ್ತಮವಾದಂತಹ ಸೇವೆಯನ್ನ ನೀಡಬೇಕು. ಸರ್ಕಾರದ ಎಲ್ಲ ಯೋಜನೆಗಳನ್ನ ಸಾರ್ವಜನಿಕರಿಗೆ, ನಮ್ಮ ತಾಲೂಕಿನ ಪ್ರತಿ ಮನೆಗೆ, ನಮ್ಮ ತಾಲೂಕಿನ ಜನತೆಗೆ ತಲುಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಅಧಿಕಾರಿಗಳ ತಂಡ, ತಾಲೂಕಿನ ಆಡಳಿತ, ಎಲ್ಲ ಇಲಾಖೆಯ ಮುಖ್ಯಸ್ಥರು ಖಂಡಿತವಾಗ್ಲೂ ಕಾರ್ಯವನ್ನ ಈ ವರ್ಷನೂ ಸಹ ನೆರವೇರಿಸ್ತೀವಿ. ನಮ್ಮೆಲ್ಲರ ಸಹಕಾರ ತಾಲೂಕಿನ ಆಡಳಿತಕ್ಕೆ, ನನಗೆ, ಎಲ್ಲ ಚುನಾಯಿತ ಜನಪ್ರತಿನಿಧಿಗಳಿಗೆ, ಎಲ್ಲ ಅಧಿಕಾರಿಗಳಿಗೆ ಇರಲಿ. ಮಕ್ಕಳು, ಮತ್ತೊಮ್ಮೆ ತಾವೆಲ್ಲ ಗಮನಿಸಬೇಕಾಗಿರುವಂತದ್ದು, ಗಣರಾಜ್ಯೋತ್ಸವ ಆಚರಿಸ್ತಾ ಇರುವಂತದ್ದು ನಮ್ಮ ಸಂವಿಧಾನವನ್ನ ಎತ್ತಿಡಿಲಿಕ್ಕೆ, ನಮ್ಮ ದೇಶದ ಸಂವಿಧಾನವನ್ನ ಪಾಲಿಸ್ಲಿಕ್ಕೆ, ನಮ್ಮ ಸಂವಿಧಾನ ನಮ್ಗೆ ಹೇಳುವಂಥದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರುವಂತದ್ದು, ಸಾರಿರುವಂತದ್ದು ಸಮಾನತೆ. ನಾವೆಲ್ಲರೂ ಎಲ್ಲರನ್ನ ಸಮಾನರಾಗಿ ಕಾಣೋಣ, ಈ ತಾಲೂಕಲ್ಲಿ ಸಮಾನತೆಯನ್ನ ತರೋಣ ಅಂತ ಹೇಳಿ ಮತ್ತೊಮ್ಮೆ ಎಲ್ಲ ತಾಲೂಕಿನ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸಿ.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.